ಸರ್ಕಾರಿ ಕೆಲಸ ದೇವರ ಕೆಲಸ. ಸರ್ಕಾರಿ ಕೆಲಸಕ್ಕೆ ದ್ರೋಹ ಮಾಡೋದು ಒಂದೇ, ದೇವರಿಗೆ ದ್ರೋಹ ಮಾಡೋದು ಒಂದೇ. ಹೀಗಂತ ತಿಳಿದಿದ್ರೂ ಕೂಡ ಕೆಲ ಸರ್ಕಾರಿ ಅಧಿಕಾರಿಗಳಿಗೆ ನಮಕ್ ಹರಾಮಿ ಕೆಲಸ ಮಾಡೋಕೆ ಮನಸ್ಸಾದ್ರೂ ಹೇಗೆ ಬರುತ್ತೋ? ಜನಸಾಮಾನ್ಯರು ಬೆವರು ಸುರಿಸಿ ದುಡಿದಿರುವ ತೆರಿಗೆ ಹಣದಲ್ಲಿ ಸಂಬಳ ಪಡೆಯುವ ಅಧಿಕಾರಿಗಳು ತಮ್ಮ ಕೆಲಸಕ್ಕೆ ಬದ್ಧರಾಗಿ ಪ್ರಾಮಾಣಿಕ ಸೇವೆಯನ್ನ ಸಲ್ಲಿಸಬೇಕು. ಆವಾಗ ಮಾತ್ರ ಆ ಸ್ಥಾನಕ್ಕೆ ಅವರು ಕೊಡುವ ನಿಜವಾದ ಬೆಲೆ ಮತ್ತು ಗೌರವ. ಪ್ರಿಯ ವೀಕ್ಷಕರೇ, ಹಾಗೆ ನೋಡಿದ್ರೆ ಅಕ್ಷರ ಜ್ಞಾನ ಹೊಂದಿದ ಇವರಿಗಿಂತ ಪಾಪ ಏನು ಅರಿಯದ ಕೂಲಿಕಾರರೇ ಎಷ್ಟೋ ಮೇಲು. Because ತಮ್ಮ ಕೂಲಿಗೆ ಸಿಗುವ ಆ ಸಂಬಳಕ್ಕೆ ನಿಯತ್ತಾಗಿ ಕೆಲಸವನ್ನ ಮಾಡಿ ಸ್ವಾಭಿಮಾನಿಗಳಾಗಿರ್ತಾರೆ ಹೊರತು ಬೇರೆಯವರು ಮಾಡಿರುವ ತಪ್ಪನ್ನು ಮುಚ್ಚಿ ಹಾಕಲು ಬೇರೆಯವರಿಗೆ ಬಕೆಟ್ ಹಿಡಿಯುವ ಕೀಳುಮಟ್ಟಕ್ಕೆ ಯಾವತ್ತೂ ಕೂಡ ಇಳಿಯೋದಿಲ್ಲ. ಯಾಕೆ ಇಷ್ಟೊಂದು ಪೀಠಿಕೆಯನ್ನ ಹಾಕಲಾಗ್ತಿದೆ ಅನ್ನೋ ಪ್ರಶ್ನೆ ನಿಮ್ಮನ್ನು ಕೂಡ ಕಾಡ್ತಾ ಇರಬಹುದು. ಅದಕ್ಕೆ ಉತ್ತರವನ್ನ ಸಾಕ್ಷಿ ಸಮೇತವಾಗಿ ನೀಡ್ತಾ ಇದ್ದೀವಿ ನೋಡಿ. ಇದೇ ಈ ಹೊತ್ತಿನ ವಿಶೇಷ. ನೇಸರ್ಗಿ ವಲಯ ಅರಣ್ಯ ಇಲಾಖೆಯ ಅಂಧ ದರ್ಬಾರ್ ಭಾಗ ಐದು, ಬೆಲ್ಲದಂತ ಸುಳ್ಳು. ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ನೇಸರ್ಗಿ ವಲಯ ಅರಣ್ಯ ಇಲಾಖೆಯಲ್ಲಿನ ಅಂಧ ದರ್ಬಾರ್ ಕುರಿತು ಈಗಾಗಲೇ ಹಲವು ಬಾರಿ ಸುದ್ದಿಯನ್ನ ಬಿತ್ತರಿಸಿದ್ದೇವೆ. ಆದರೆ ಆ ಎಲ್ಲ ಸುದ್ದಿಗಳು ನೇಸರ್ಗಿ ಭಾಗಕ್ಕೆ ಮಾತ್ರ ಮೀಸಲಾಗಿದ್ದವು. ಹಾಗೇನೇ ಇವರ ಸುಳ್ಳಿನ ದರ್ಬಾರ್ ಕೂಡ ಈಗ ಕುಂದಾನಗರಿ ಬೆಳಗಾವಿ ಜಿಲ್ಲೆಗೆ ತಲುಪಿದೆ. ನೇಸರ್ಗಿ ವಲಯ ಅರಣ್ಯ ಇಲಾಖೆಯಲ್ಲಿ ಅಶೋಕ್ ಪೂಜೇರಿ ಎಂಬ ವ್ಯಕ್ತಿಯನ್ನ ಅನಧಿಕೃತವಾಗಿ ನೇಮಿಸಿ ಸರ್ಕಾರಿ ಕೆಲಸವನ್ನ ಮಾಡಿಸಿದ್ದು, ಅಕ್ರಮ ಹಾದಿಯನ್ನ ಹಿಡಿದು ಆ ವ್ಯಕ್ತಿಗೆ ಸಂಬಳವನ್ನ ನೀಡಿದ್ದು, ಸರ್ಕಾರಿ ಕೆಲಸವನ್ನ ಮಾಡಬೇಕಿದ್ದ ಅಶೋಕ್ ಬಿಚ್ಚುಗತ್ತಿ ತಮ್ಮ ಕೆಲಸವನ್ನ ಅನಧಿಕೃತ ವ್ಯಕ್ತಿಗೆ ವಹಿಸಿದ್ದು, ಸಾರ್ವಜನಿಕರು ಕರೆ ಮಾಡಿದರೆ ರಜೆಯಲ್ಲಿ ಇರುವುದಾಗಿ ಸುಳ್ಳು ಹೇಳಿದ್ದು, ಈ ಎಲ್ಲ ಕಳ್ಳಾಟಕ್ಕೆ ನೇಸರ್ಗಿ RFO ಪ್ರಸನ್ನ ಬೆಲ್ಲದ್ ಸಾಹೇಬರು ಬೆಂಗಾವಲಾಗಿ ತಮ್ಮ ಸಿಬ್ಬಂದಿಗಳ ತಪ್ಪನ್ನು ಮರೆಮಾಚಿದ್ದು, ಈ ಎಲ್ಲ ಸಾಕ್ಷಿಗಳನ್ನ ನೀಡಿ ಬೆಲ್ಲದಂತ ಸುಳ್ಳು ಹೇಳುವ ಪ್ರಸನ್ನ ಬೆಲ್ಲದವರ ಮೇಲೆ ಸೂಕ್ತ ಕ್ರಮವನ್ನ ತೆಗೆದುಕೊಳ್ಳುವಂತೆ ಬೆಳಗಾವಿ ಎಸಿಎಫ್ ನಾಗರಾಜ್ ಬಾಳೆಹೊಸೂರವರಿಗೆ ದೂರು ನೀಡಲಾಗಿತ್ತು. ಆದರೆ ಈ ವ್ಯಕ್ತಿನೂ ಇಲಾಖೆಯ ನ್ಯೂನತೆಗಳ ಕುರಿತು ಮಾಹಿತಿಯನ್ನ ನೀಡಿದ್ರೆ ಬಂದಿರೋರ್ ಮೇಲೆ ಎಗರಾಡೋದು ಬಿಟ್ರೆ ಇವರಿಗೇನು ಗೊತ್ತೇ ಇಲ್ಲ ಅಂತ ಕಾಣಿಸುತ್ತೆ. ಸಾಕ್ಷಿ ಸಮೇತ ನೀಡಿರುವ ದೂರಿನ ಆಧಾರದ ಮೇಲೆ ಕ್ರಮವನ್ನ ತೆಗೆದುಕೊಳ್ಳುವ ಬದಲು ಮರಳಿ ಉತ್ತರ ನೀಡಲು ಪತ್ರ ಬರೆಯೋದು ಎಂತಹ ದುರ್ವಿಧಿ.
ಪ್ರಿಯ ವೀಕ್ಷಕರೇ, ಇಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಸಂಗತಿ ಏನಪ್ಪಾ ಅಂದ್ರೆ, ಇಷ್ಟೆಲ್ಲ ಸಾಕ್ಷಿಗಳನ್ನ ನೀಡಿದ್ದೇವೆ, ಸಾವಿರಾರು ಜನ ಸುದ್ದಿಯನ್ನ ವೀಕ್ಷಣೆ ಮಾಡಿದ್ದಾರೆ. ಇಷ್ಟಾದ ಮೇಲೂ ಕೂಡ RFO ಪ್ರಸನ್ನ ಬೆಲ್ಲದವರು ನೈತಿಕತೆಯನ್ನ ಮರೆತು ನೀಡಿರೋ ಉತ್ತರ ಏನು ಗೊತ್ತಾ? ಪ್ರಿಯ ವೀಕ್ಷಕರೇ, ಹಿಂದಿನ ಭಾಗಗಳಲ್ಲಿ ಈ ಅಧಿಕಾರಿ ಹಾಗೂ ಸಿಬ್ಬಂದಿಗಳ ಬಣ್ಣವನ್ನ ಬಯಲು ಮಾಡಿದ್ದೇವೆ. ಆದರೂ ಕೂಡ ನಾವು ಮಾಡಿರುವ ಆರೋಪಗಳು ಸತ್ಯಕ್ಕೆ ದೂರವಾಗಿವೆಯಂತೆ. ಸಮಾಜದಲ್ಲಿ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದುಕೊಂಡು ಈ ರೀತಿಯಾಗಿ ಬೆಲ್ಲದಂತಹ ಸುಳ್ಳು ಹೇಳಿದ RFO ಪ್ರಸನ್ನ ಬೆಲ್ಲದವರಿಗೆ ಮನಸ್ಸಾಕ್ಷಿ ಅನ್ನೋದೇ ಇಲ್ವಾ? ಜನರ ತೆರಿಗೆ ಹಣದಿಂದ ಸಂಬಳವನ್ನ ಪಡೆದು ಪ್ರಾಮಾಣಿಕ ಸರ್ಕಾರಿ ಅಧಿಕಾರಿಯಾಗದೆ ಸುಳ್ಳಿನ ಸರದಾರರಾಗಿರುವ RFO ಪ್ರಸನ್ನ ಬೆಲ್ಲದವರು ಮಾಡಿರುವ ತಪ್ಪಿಗೆ ಕ್ರಮ ಜರುಗಿಸಲಾಗದಷ್ಟು ನಿಸ್ಸಹಾಯಕ ಸ್ಥಿತಿಯಲ್ಲಿದೆಯಾ ಅರಣ್ಯ ಇಲಾಖೆ? ಸಾಕ್ಷಿ ಸಮೇತ ದೂರನ್ನ ನೀಡಿದ್ರೂ ಕೂಡ ಮೇಲಾಧಿಕಾರಿಗಳು RFO ಪ್ರಸನ್ನ ಬೆಲ್ಲದವರ ಮೇಲೆ ಸೂಕ್ತ ಕ್ರಮವನ್ನ ಜರುಗಿಸಿಲ್ಲ ಯಾಕೆ? ಹೀಗೆ ಹಲವು ಯಕ್ಷ ಪ್ರಶ್ನೆಗಳು ಸಾಮಾಜಿಕ ವಲಯದಲ್ಲಿ ಕೇಳಿಬರಲು ಆರಂಭಿಸಿದೆ. ಇನ್ನಾದರೂ ಮೇಲಾಧಿಕಾರಿಗಳು ಬೆಲ್ಲದಂತಹ ಸುಳ್ಳು ಹೇಳುವ ಪ್ರಸನ್ನ ಬೆಲ್ಲದವರ ಮೇಲೆ ಸೂಕ್ತ ಕ್ರಮವನ್ನು ತೆಗೆದುಕೊಂಡು ಜನಸಾಮಾನ್ಯರು ಅರಣ್ಯ ಇಲಾಖೆ ಮೇಲೆ ಇಟ್ಟಿರುವ ನಂಬಿಕೆ ಉಳಿಸಿಕೊಳ್ಳಬೇಕು ಅಂತ ಹೇಳ್ತಾ, ಸಾಮಾಜಿಕ ನ್ಯಾಯಕ್ಕಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ Krantinadu news.